ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಕನ್ನಡ ಪದ್ಯ ಒಂಬತ್ತು ಭುವನೇಶ್ವರಿ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಕವಿ ಪರಿಚಯ. ಹೆಸರು ಬಿ ವಿ ಸತ್ಯನಾರಾಯಣರಾವ್. ಜನನ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬುಕ್ಕಾಪಟ್ಟಣ. ಪದವಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ವೃತ್ತಿ ಪ್ರಕೃತ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಉಪ ಪ್ರಧಾನ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಕಾವ್ಯಗಳು ಹನ್ನೊಂದು ಭಾಮಿನಿ ಕಾವ್ಯಗಳನ್ನು, ಬಸವ ಭಾರತಿ ಸುದೀರ್ಘ ಲಾವಣಿ ಕಾವ್ಯವನ್ನು, ಸಂಪೂರ್ಣ ದೇವಿ ಮಹಾತ್ಮೆ, ಬಸವೇಶ್ವರ ಲೀಲಾ ವೈಭವಂ, ಲಂಕೇಶ್ವರ ಸೋಮನಾಥ ಚಾರಿತ್ರ ಮುಂತಾದ ಕಾವ್ಯಗಳನ್ನು ರಚಿಸಿದ್ದಾರೆ. ಕೃತಿಗಳು ಬಾಹುಬಲಿ ಚರಿತಂ, ಗಾಯತ್ರಿ ರಾಮಾಯಣ, ಶ್ರೀಗನ್ನಡ ವೈಜಯಂತಿ, ಕನ್ನಡ ನಾಡ ಚರಿತ್ರೆ, ತತ್ವಭಾರತಿ, ಭಾವಗೀತೆಗಳು, ಶ್ರೀ ಶಿವಕುಮಾರ ಸ್ವಾಮಿ ಗುರುಚರಿತಂ, ಗುರುದತ್ತ ಚರಿತಂ ಇವರ ಪ್ರಮುಖ ಕೃತಿಗಳಾಗಿವೆ. ನೆಕ್ಸ್ಟು ಅಭ್ಯಾಸಗಳನ್ನು ನೋಡಿ. ಮೊದಲನೇದಾಗಿ ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಪಲ್ಲವರನ್ನು ಗೆದ್ದ ಗೆದ್ದು ಮೆರೆದವರು ಯಾರು? ಉತ್ತರ, ಕದಂಬರ ಮಯೂರವರ್ಮನು ಬನವಾಸಿಯಲ್ಲಿ ಪಲ್ಲವರನ್ನು ಗೆದ್ದು ಮೆರೆದನು. ಮುಂದಿನ ಪ್ರಶ್ನೆ ನೋಡಿ, ಬಾದಾಮಿಯಲ್ಲಿ ಆಳ್ವಿಕೆ ನಡೆಸಿದವರಾರು? ಉತ್ತರ, ಬಾದಾಮಿಯಲ್ಲಿ ಆಳ್ವಿಕೆ ನಡೆಸಿದವರು ಚಾಲುಕ್ಯರು. ಮುಂದಿನ ಪ್ರಶ್ನೆ, ಯಾರ ಪತನದ ನಂತರ ವಿಜಯನಗರ ಬೆಳೆಯಿತು? ಉತ್ತರ, ಹೊಯ್ಸಳರ ಪತನದ ನಂತರ ವಿಜಯನಗರ ಬೆಳೆಯಿತು. ಮುಂದಿನ ಪ್ರಶ್ನೆ, ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದವರು ಯಾರು? ಉತ್ತರ, ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದವರು ಕಿತ್ತೂರು ರಾಣಿ ಚೆನ್ನಮ್ಮ. ಮುಂದಿನ ಪ್ರಶ್ನೆ, ಭಾರತ ಸ್ವಾತಂತ್ರ್ಯದ ಚಳುವಳಿ ಯಾರ ತತ್ವದಲ್ಲಿ ಬೆಳೆಯಿತು? ಉತ್ತರ, ಭಾರತ ಸ್ವಾತಂತ್ರ್ಯದ ಚಳುವಳಿ ಗಾಂಧೀಜಿಯವರ ತತ್ವದಲ್ಲಿ ಬೆಳೆಯಿತು. ಮುಂದಿನ ಪ್ರಶ್ನೆ, ವಿಶಾಲ ಮೈಸೂರಿನ ಉದಯವಾದುದು ಯಾವಾಗ? ಉತ್ತರ, ವಿಶಾಲ ಮೈಸೂರು ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಉದಯವಾಯಿತು. ಮುಂದಿನ ಪ್ರಶ್ನೆ, ನಮ್ಮ ನಾಡಿನಲ್ಲಿ ಯಾವುದು ಗೆಲ್ಲಬೇಕು, ಯಾವುದು ಬಾಳಬೇಕು? ಉತ್ತರ, ನಮ್ಮ ನಾಡಿನಲ್ಲಿ ಕನ್ನಡವು ಗೆಲ್ಲಬೇಕು, ಕನ್ನಡವು ಬಾಳಬೇಕು. ನೆಕ್ಸ್ಟ್ ನೋಡಿ ಮಕ್ಕಳ, ಆ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಇದೆ. ನಾ ಈ ಪದ್ಯನ ಪೂರ್ಣಗೊಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ ಮಕ್ಕಳ, ನೀವು ಅದನ್ನು ಕಂಠಪಾಠ ಮಾಡಿಕೊಂಡು ಓದ್ಕೋಬೇಕು, ಓಕೆನಾ? ಹೊಯ್ಸಳ ಪತನದ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಹೊಯ್ಸಳ ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವತಿ, ಶೀಘ್ರದಲ್ಲಿ ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಓಕೆ, ಸೆಕೆಂಡ್ ಒನ್ ನೋಡಿ, ಯುದ್ಧದಿ ಆಂಗ್ಲರನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನ ಕಿತ್ತೂರಿನಲ್ಲಿ ದ್ರೋಹಕ್ಕೆ ಸೆರೆಯಾಗುತ್ತಾ ದಿನವನ್ನು ದೂಡಿದವಳು ಜೈಲಿನಲ್ಲಿ.
ಓಕೆ, ಮೂರನೇದು ನೋಡಿ, ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿಪಂಥವಿದೆ, ಕೊಂಕಣಿ ಉರ್ದು ತಮಿಳಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತಿದೆ. ಓಕೆ, ಫೋರ್ತ್ ಒನ್ ನೋಡಿ, ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ, ನಮ್ಮೀ ಕನ್ನಡ ನೆಲದಲ್ಲಿ ಕನ್ನಡ ಕಲಿಯಿರಿ ಕನ್ನಡ ಪೋಷಿಸಿ ನಮ್ಮ ಕನ್ನಡ ನಾಡಿನಲ್ಲಿ. ಓಕೆನಾ ಮಕ್ಕಳ, ಕನ್ನಡಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಮಾತಾಡಬೇಕು ಮೊದಲು. ಮುಂದೆ ನೋಡಿ ಮಕ್ಕಳ, ಇಲ್ಲಿ ಧಾತುಗಳನ್ನ ಕೊಟ್ಟಿದ್ದಾರೆ. ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ ಎಲ್ಲವನ್ನು ಎಲ್ಲನೂ ಅವರೇ ಕೊಟ್ಟಿರೋದ್ರಿಂದ ಒಂದ್ಸಲ ನೀವು ಓದ್ಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ. ನೆಕ್ಸ್ಟು ಭಾಷಾಭ್ಯಾಸ ನೋಡಿ. ಇದರಲ್ಲಿ ಅ ಕೊಟ್ಟಿರುವ ಪದಗಳನ್ನು ಸೂಚನೆಯಂತೆ ಬದಲಾಯಿಸಿ ಅಂತ ಕೊಟ್ಟಿದ್ದಾರೆ. ಏನು ಸೂಚನೆ? ಆಡಿದಳು, ಇದನ್ನು ವರ್ತಮಾನ ಕಾಲಕ್ಕೆ ಬದಲಿಸಿ ಅಂತ ಇದೆ. ಆಡಿದಳು ವರ್ತಮಾನ ಕಾಲದಲ್ಲಿ ಆಡುತ್ತಿದ್ದಾಳೆ. ಓಕೆ, ನೋಡವರು, ಇದನ್ನು ಏಕವಚನಕ್ಕೆ ಬದಲಿಸಿ ಅಂತ ಇದೆ. ಉತ್ತರ ನೋಡುವನು, ಏಕವಚನ ಅಂದರೆ ಒಬ್ಬರೇ ಅಲ್ವಾ, ನೋಡುವನು ಅಥವಾ ನೋಡುವಳು ಅಂತ ಆಗತ್ತೆ. ತಿಂದಿತು, ಇದರ ಮೂಲ ರೂಪ ಬರೆಯಿರಿ. ತಿಂದಿತುಗೆ ಮೂಲ ರೂಪ ತಿನ್ನು. ಓಕೆ, ನೆಕ್ಸ್ಟು ಬರುವುದು, ಇದನ್ನು ಭೂತಕಾಲಕ್ಕೆ ಬದಲಾಯಿಸಿ ಅಂದರೆ ಬಂದಿತು. ಓಕೆ, ನೆಕ್ಸ್ಟು ಆ ಇವುಗಳ ಧಾತು ರೂಪ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಬಂದರು ಬರು. ಫಸ್ಟ್ ಒನ್ ಕುಣಿವಳು ಕುಣಿ, ಕುಡಿಯಿತು ಕುಡಿ. ಓಕೆನಾ? ನೆಕ್ಸ್ಟ್ ನೋಡಿ, ಬರೆವಳು ಬರೆ, ಬಂದನು ಬರು, ಹೋಗುವರು ಹೋಗು. ಸರಿನಾ ಮಕ್ಕಳ? ಮಕ್ಕಳ, ಇವತ್ತು ಭುವನೇಶ್ವರಿ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಮುಗ್ದಾಗಿದೆ. ಇಷ್ಟಲ್ಲದೆ ನಮ್ಮ ಚಾನಲ್ನಲ್ಲಿ ಪ್ಲೇಲಿಸ್ಟಿಗೆ ಹೋದರೆ ನೀವು ಸಾಕಷ್ಟು ವೀಡಿಯೋಗಳು ಅಪ್ಲೋಡ್ ಆಗಿರೋದನ್ನು ನೋಡ್ಬೋದು. ನಿಮಗೆ ಬೇರೆ ಯಾವುದಾದ್ರೂ ಪಾಠದ ಪ್ರಶ್ನೋತ್ತರ ಆಗಲಿ ಅಥವಾ ಸ್ಪೀಚ್ ಆಗಲಿ, ಭಾಷಣ ಆಗಲಿ, ಮತ್ತು ಯಾವುದಾದ್ರೂ ಗಾದೆ ಮಾತು ವಿಸ್ತರಣೆ ಆಗಿರ್ಬೋದು, ಪ್ರಬಂಧ ಆಗಿರ್ಬೋದು, ಏನಾದರೂ ಬೇಕು ಅಂತಾರೆ ಕಮೆಂಟ್ ಮುಖಾಂತರ ದಯವಿಟ್ಟು ತಿಳಿಸಿ. ನಾನು ಅದನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ ಮಕ್ಕಳ. Thank you, thank you for watching. Bye bye.